ಕುಡ್ಲಾ ಕುವರಿ ರಕ್ಷಿತಾ ಎಲಿಮಿನೇಷನ್ ಜಸ್ಟ್ ಒಂದು ಟ್ವಿಸ್ಟ್ ಅಷ್ಟೇ. ಮುಂದಿನ ದಿನಗಳಲ್ಲೇ ಬಿಗ್ ಬಾಸ್ ಮನೆಯೊಳಗೆ ಕಾಣಿಸಿಕೊಳ್ಳಲಿದ್ದಾರೆ ರಕ್ಷಿತಾ. ಅದೇನು ಅಷ್ಟು ಖಾತ್ರಿಯಾಗಿ ಹೇಳ್ತಿದ್ದೀನಿ ಅಂತೀರಾ? ಈ ವಿಡಿಯೋ ನೋಡಿ. ಹಲೋ ಫ್ರೆಂಡ್ಸ್, ನಮ್ಮ ಚಾನೆಲ್ಗೆ ಸ್ವಾಗತ. ನಾನು ನಿಮಗಾಗಿ ಬಿಗ್ ಬಾಸ್ನ ಲೇಟೆಸ್ಟ್ ಅಪ್ಡೇಟ್ ಅನ್ನ ತಂದಿದ್ದೀನಿ. ಅದೇನಂದ್ರೆ, ರಕ್ಷಿತಾ ಯಾವ ಎಲಿಮಿನೇಟ್ ಕೂಡ ಆಗಿಲ್ಲ. ಮೊದಲೇ ಅನ್ಕೊಂಡಾಗೆ ಇದು ಕೂಡ ಒಂದು ಸ್ಟ್ರಾಟಜಿ ಅಷ್ಟೇ. ಪ್ರತಿ ಬಾರಿ ಶೋ ಅನ್ನ ಡಿಫರೆಂಟ್ ಆಗ್ಸೋಕೆ ಹಲವಾರು ಸರ್ಕಸ್ಗಳು ನಡೆಯುತ್ತಲೇ ಇರುತ್ತವೆ. ಅದರಲ್ಲಿ ಇದು ಕೂಡ ಒಂದು ಅಷ್ಟೇ. First impression is best impression ಅನ್ನೋ ಹಾಗೆ ಆರಂಭದಲ್ಲೇ ಟ್ವಿಸ್ಟ್ ಇಟ್ಟು ವೀಕ್ಷಕರನ್ನ ಸೆಳೆಯೋ ಪರಿ ಇದು. ರಕ್ಷಿತಾ ಎಲ್ಲೂ ಹೋಗಿಲ್ಲ, ಇಲ್ಲೇ ಇದ್ದಾರೆ. ವಿಡಿಯೋ ಪೂರ್ತಿಯಾಗಿ ನೋಡಿ, ನಿಮಗೂ ಕೂಡ ಇದು ನಿಜ ಅನಿಸುತ್ತೆ. ಹೌದು, ಬಿಗ್ ಬಾಸ್ ಮನೆಗೆ ಕಾಲಿಟ್ಟ ಒಂದೇ ದಿನದಲ್ಲಿ ಒಂದು ಎಲಿಮಿನೇಷನ್ ಅನೌನ್ಸ್ ಆಯ್ತು. ಇನ್ನು ಒಳಗೆ ಕಾಲಿಟ್ಟು ಅಲ್ಲಿನ ಥೀಮ್ ಆಗಿರ್ಬೋದು ಅಥವಾ ಮನೆ, ಅಲ್ಲಿಗೆ ಬಂದ ಜನರನ್ನ ಸರಿಯಾಗಿ ನೋಡಿ ಮಾತಾಡಿ ಬೆರೆಯೋಕ್ಕೂ ಮುನ್ನವೇ ಕರಾವಳಿಯ ಸೋಷಿಯಲ್ ಮೀಡಿಯಾ ಸ್ಟಾರ್ ರಕ್ಷಿತಾ ಶೆಟ್ಟಿ ಹೊರಬರಬೇಕಾಯ್ತು. ನಿಮಗೆ ಗೊತ್ತಿರೋ ಹಾಗೆ ಒಂಟಿಯಾಗಿ ಅಥವಾ ಜಂಟಿಯಾಗಿಯೂ ಕನ್ಸಿಡರ್ ಆಗದ ಮೂವರು ಅಂದ್ರೆ ಧಾರಾವಾಹಿ ನಟಿ ಸ್ಪಂದನ, ಉತ್ತರ ಕರ್ನಾಟಕದ ಸಿಂಗರ್ ಮಾಳು ಹಾಗೂ ರಕ್ಷಿತಾ ಶೆಟ್ಟಿ, ಈ ಮೂವರಲ್ಲಿ ಒಬ್ಬರನ್ನ ಎಲಿಮಿನೇಟ್ ಮಾಡಬೇಕು ಅಂದಾಗ ಮೂವರು ಕೂಡ ತಾವು ಯಾಕೆ ಉಳಿಬೇಕು ಅನ್ನೋದ್ರ ಬಗ್ಗೆ ಹೇಳಿ ಒಂಟಿ ಸ್ಪರ್ಧಿಗಳ ಬಳಿ ವಿನಂತಿ ಮಾಡಿಕೊಂಡ್ರು. ಆಗ ಮೂವರನ್ನ ಅಳೆದು ತೂಗಿದ ನಂತರ ಕುಡ್ಲಾ ಕುವರಿ ರಕ್ಷಿತಾ ಅವರನ್ನ ಎಲಿಮಿನೇಟ್ ಎಂದು ಘೋಷಿಸಲಾಯಿತು. ಇನ್ನು ಈ ಬಗ್ಗೆ ವಿಚಲಿತರಾಗದ ರಕ್ಷಿತಾ, ಅವಕಾಶ ಸಿಕ್ಕಿದ್ದೇ ದೊಡ್ಡದು, ಮುಂದೆ ಬೇರೆಯವರು ಇಲ್ಲಿಂದ ಹೋಗಲೇಬೇಕು, ನಾನು ಸ್ವಲ್ಪ ಮೊದಲೇ ಹೋಗ್ತಿದ್ದೀನಿ ಅಷ್ಟೇ ಅಂತ ಹೆಚ್ಚಿನ ಎಮೋಷನ್ ತೋರಿಸದೆ ರಕ್ಷಿತಾ ಬಿಗ್ ಬಾಸ್ ಮನೆಯಿಂದ ಹೊರಬಂದ್ರು. ಈ ವಯಸ್ಸಿಗೆ ಇಷ್ಟು ಪ್ರಬುದ್ಧತೆ ದೊಡ್ಡ ವಿಷಯವೇ ಬಿಡಿ. ಆದ್ರೆ ಈ ವಿಚಾರ ಆಕೆಗೆ ಆಗ್ಲೇ ಗೊತ್ತಿತ್ತ? ಮತ್ತೆ ಹೇಗೂ ಬರೋದೇ ಅಲ್ವಾ ಅನ್ನೋ ಖಾತ್ರಿಯಿಂದಲೇ ಆರಾಮಾಗಿ ಹೋದ್ರಾ ಅನ್ನೋ ಪ್ರಶ್ನೆ ಕೂಡ ಇಲ್ಲಿ ಮೂಡುತ್ತೆ. ಹೌದು, ಪ್ರಾರಂಭದಲ್ಲಿ ಈಕೆ ಬಿಗ್ ಬಾಸ್ಗೆ ಸೆಲೆಕ್ಟ್ ಆಗಿದ್ದಾರೆ ಅನ್ನೋದೇ ಶಾಕಿಂಗ್ ವಿಚಾರ ಆಗಿತ್ತು. ಆದ್ರೆ ತಮ್ಮ ಮುದ್ದು ಪೆದ್ದು ಮುಗ್ಧ ಮಾತಿನಿಂದ ವೇದಿಕೆಯಲ್ಲಿ ಸುದೀಪ್ ಅವರನ್ನ ನಕ್ಕು ನಗಿಸಿದಾಗ ಮನೆಯೊಳಗೆ ಒಳ್ಳೆ ಕಾಮಿಡಿ ಕಂಟೆಂಟ್ ಕೊಡ್ತಾರೆ ಅಂತ ಪ್ರೇಕ್ಷಕರು ನಿರೀಕ್ಷಿಸಿದ್ರು. ಆದ್ರೆ ಈ ಅನಿರೀಕ್ಷಿತ ಎಲಿಮಿನೇಷನ್ ಶಾಕ್ ನೀಡೋದ್ರ ಜೊತೆಗೆ ಹಲವರಿಗೆ ಬೇಸರ ತಂದಿತ್ತು. ಈ ವಿಷಯ ಅನೌನ್ಸ್ ಆಗ್ತಾ ಇದ್ದ ಹಾಗೆ ನೆಟ್ಟಿಗರು ರಕ್ಷಿತಾ ಪರ ಬ್ಯಾಟ್ ಬೀಸಿದ್ದಾರೆ. ಜೊತೆಗೆ ಬಿಗ್ ಬಾಸ್ ಶೋ ಅನ್ನ ಕೂಡ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಪೋಸ್ಟ್ ಬರ್ತಾ ಇದ್ದ ಹಾಗೆ ಜನ ಕಾಮೆಂಟ್ಗಳ ಸುರಿಮಳೆಯನ್ನೇ ಸುರಿಸಿದ್ದಾರೆ. ಪಾಪ ಆ ಚಿಕ್ಕ ಹುಡುಗಿನ ಕರೆಸಿ ಅವಮಾನ ಮಾಡಬೇಕಿತ್ತ, ಆಸೆ ತೋರಿಸಿ ಮೋಸ ಮಾಡಿದ್ಯಾಕೆ, ಇದು ಅನ್ಯಾಯ, ಕರಾವಳಿಯವರಿಗೆ ಅವಮಾನ, ಜನರ ವೋಟಿಂಗ್ ಮುಖ್ಯ ಅಂದಮೇಲೆ ಇದ್ಯಾವ ತರ ಎಲಿಮಿನೇಷನ್, ಕನ್ನಡದವರೇ ಕನ್ನಡ ಮಾತನಾಡದಿದ್ದಾಗ ಕಲಿತು ಮಾತನಾಡೋರಿಗೆ ಅವಮಾನ ಯಾಕೆ, ಶೋ ಇನ್ಮೇಲೆ ನೋಡೋದೇ ಇಲ್ಲ, ಹೀಗೆ ಹಲವಾರು ಸಾವಿರಾರು ಕಾಮೆಂಟ್ಗಳು ಬಂದಿದ್ವು.
ಆದ್ರೆ ಈಗ ಈ ವಿಚಾರ ಬಿಗ್ ಬಾಸ್ ಪ್ರಿಯರಿಗೆ ಖುಷಿ ಕೊಡಬಹುದು. ಹೌದು, ಮುಂದಿನ ವಾರದಲ್ಲೇ ಆಕೆ ಮನೆಯೊಳಗೆ ಕಾಣಿಸಿಕೊಳ್ತಾರೆ ಎಂಬುದು ಮೂಲಗಳ ಪ್ರಕಾರ ಸಿಕ್ಕಿರೋ ಮಾಹಿತಿ. ಇದು ಬಿಗ್ ಬಾಸ್ನ ಟ್ವಿಸ್ಟ್ಗಳಲ್ಲಿ ಒಂದು ಅಷ್ಟೇ. ಈ ಹಿಂದೆ ಕೂಡ ತಮಿಳು ಬಿಗ್ ಬಾಸ್ನಲ್ಲಿ ಹೀಗೆ ಆಗಿತ್ತು. ಅಂದ್ರೆ ತಮಿಳು ಬಿಗ್ ಬಾಸ್ ಸೀಸನ್ 8ರಲ್ಲಿ ಬಂದ ದಿನವೇ ಸಾಚನಾ ನಮಿದಾಸ್ ಎಲಿಮಿನೇಟ್ ಆಗಿದ್ರು. ಆದರೆ ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ಮತ್ತೆ ಮನೆಗೆ ಬಂದಿದ್ರು. ಇಲ್ಲಿ ಕೂಡ ಅದೇ ನಡೆಯುತ್ತೆ. ಯಾಕಂದ್ರೆ ಎಲಿಮಿನೇಟ್ ಆಗಿದ್ದೇ ನಿಜ ಅಂತಾದ್ರೆ ಪ್ರತಿ ಸಾರಿಯಂತೆ ಹೊರಬಂದ ಸ್ಪರ್ಧಿ ಕಿಚ್ಚ ಸುದೀಪ್ ಅವರ ಮುಂದೆ ವೇದಿಕೆಯಲ್ಲಿ ಇರಬೇಕಿತ್ತು. ಆದ್ರೆ ಹಾಗಾಗಿಲ್ಲ. ರಕ್ಷಿತಾ ಮುಂದಿನ ನಡೆ ಬಗ್ಗೆ ಯಾವುದೇ ಸುಳಿವಿಲ್ಲ. ಅಷ್ಟೇ ಅಲ್ಲ, ಲಕ್ಷಾಂತರ ಫಾಲೋವರ್ಸ್ ಇರೋ ಈ ಸೋಷಿಯಲ್ ಮೀಡಿಯಾ ಕ್ವೀನ್ ಮನೆಯೊಳಗೆ ಕಂಟೆಂಟ್ ಕೊಡೋದ್ರಲ್ಲಿ ಯಾವ ಡೌಟೂ ಇಲ್ಲ. ಹಾಗೆ ಇದೇ ಕಾರಣಕ್ಕೆ ಕೂಡ ಆಕೆ ಸೆಲೆಕ್ಟ್ ಆಗಿದ್ದಾರೆ. ಹಾಗಿದ್ಮೇಲೆ ಕಂಟೆಂಟ್ ಹುಡುಕೋ ಬಿಗ್ ಬಾಸ್ ಅವರನ್ನ ಮನೆಯಿಂದ ಹೊರಗೆ ಕಳಿಸಿಬಿಡುತ್ತಾ? ಇಷ್ಟರಲ್ಲೇ ಗೊತ್ತಾಗುತ್ತೆ ರಕ್ಷಿತಾ ಇಲ್ಲೇ ಇದ್ದಾರೆ, ಸದ್ಯದಲ್ಲೇ ಮನೆಯೊಳಗೆ ಕಾಣಿಸಿಕೊಳ್ತಾರೆ ಅನ್ನೋದು. ಇದು ವೀಕ್ಷಕರಿಗೆ ಜಸ್ಟ್ ಒಂದು ಹಾಟ್ ಟಾಪಿಕ್ ಅಷ್ಟೇ. ಈ ಬಗ್ಗೆ ಹೆಚ್ಚು ಎಮೋಷನಲ್ ಅಥವಾ ಟ್ರಿಗರ್ ಆಗೋದು ಬೇಡ. She will be back soon. ನಿಮಗೆ ಈ ಕಂಟೆಂಟ್ ಇಷ್ಟ ಆಗಿದ್ರೆ ದಯವಿಟ್ಟು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಹಾಗೂ ಶೇರ್ ಮಾಡಿ. ಈ ರೀತಿಯ ಇಂಟ್ರೆಸ್ಟಿಂಗ್ ಅಪ್ಡೇಟ್ಗಾಗಿ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ.